ನಮಸ್ಕಾರ ವೀಕ್ಷಕರೇ, ಈಗ ಸ್ವತಃ ಕೇಂದ್ರ ಸರ್ಕಾರವೇ BPL rations ಕಾರ್ಡ್ಗಳನ್ನ ರದ್ದು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಚರ್ಚೆ ಮಾಡಿ ಇದನ್ನ ಸ್ಟಾರ್ಟ್ ಕೂಡ ಮಾಡಲಾಗ್ತಾ ಇದೆ. ಸೊ ಈಗಾಗಲೇ ನೋಡ್ಬೋದು ನೀವು, ಕಳೆದ 3 ತಿಂಗಳಿಂದ ಸಾಕಷ್ಟು 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳನ್ನ ಈಗ ರಾಜ್ಯ ಸರ್ಕಾರ ರದ್ದು ಮಾಡಿದೆ. ಮತ್ತೆ ಈಗ ಕೇಂದ್ರ ಸರ್ಕಾರನೂ ಕೂಡ ಇಡೀ ದೇಶದಾದಂತಹ ಯಾರು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ರೇಷನ್ಸ್ ಕಾರ್ಡ್ಗಳನ್ನ ಮಾಡ್ತಾ ಇದ್ದಾರೆ ಮತ್ತು ಈ ಒಂದು ಕೆಲಸವನ್ನ ಮಾಡಿಲ್ಲ ನೋಡಿ, ಸೊ ಅಂತಹ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂತದ್ದು. ಸೊ ಹಾಗಾದ್ರೆ ಏನಪ್ಪ ಈ ಒಂದು ಕೆಲಸ? ಈ ಒಂದು ಕೆಲಸ ನಾವು ಮಾಡಿದ್ರೆ ಮಾತ್ರ ನಮ್ಮ ರೇಷನ್ ಕಾರ್ಡ್ ಉಳಿಯುತ್ತಾ? ಹೌದು, ಈ ಒಂದು ಕೆಲಸ ಮಾಡಿದ್ರೇನೆ ನಿಮಗೆ ರೇಷನ್ ಕಾರ್ಡ್ಗಳು ಉಳಿಯುವಂಥದ್ದು, ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳು ಸಿಗ್ತಕ್ಕಂಥದ್ದು, ರೇಷನ್ ಕೂಡ ಸಿಗುತ್ತೆ. ಸೊ ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕೂಡ ಸಿಗೋದಿಲ್ಲ, ಉಳಿದ ಎಲ್ಲ ಯೋಜನೆಗಳನ್ನು ಕೂಡ ನೀವು ಕಳ್ಕೊಳ್ತೀರಾ. ಸೊ ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಹೊಸ ಹೊಸ ಯೋಜನೆಗಳನ್ನ ಜಾರಿ ಮಾಡ್ತಾನೆ ಇರುತ್ತೆ ಕೇಂದ್ರ ಸರ್ಕಾರ. ಸೊ ಹೀಗಾಗಿ ಅವುಗಳನ್ನ ಪಡ್ಕೊಳ್ಬೇಕಂದ್ರೆ ನೀವು ನಿಮ್ಮ ರೇಷನ್ ಕಾರ್ಡ್ಗಳು ಮುಖ್ಯವಾಗಿ ಉಳಿಬೇಕಾಗಿರುವಂಥದ್ದು. ಸೊ ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದು ಆಗೇ ಆಗತ್ತೆ. ಇದನ್ನ ಸ್ವತಃ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡಿಸಿ ರದ್ದು ಮಾಡಲಿಕ್ಕೆ ಪ್ರಾರಂಭ ಮಾಡಿರುವಂಥದ್ದು. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಇದೆ. ಫೆಬ್ರವರಿ 20ರ ಒಳಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡಿ, ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡು ಖಂಡಿತವಾಗ್ಲೂ ರದ್ದಾಗತ್ತೆ. ಸೊ ಏನ್ ಮಾಡಬೇಕು ಏನಿಲ್ಲ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಬಹಳ ಕ್ಲಿಯರ್ ಆಗಿ ನಾನು ವಿಶೇಷವಾಗಿ ತಿಳಿಸ್ಕೊಡ್ತೀನಿ. ಸೊ ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ. ಸೊ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಅನ್ನ ನೋಡ್ಕೊಳ್ಬಹುದು. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರ. ಕೇಂದ್ರ ಸರ್ಕಾರ ಇದುವರೆಗೂ ಕೂಡ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಅಷ್ಟೇನು ಟ್ರೈ ಮಾಡಿಲ್ಲ. ಯಾಕಂದ್ರೆ ಎಲಿಜಿಬಲ್ ಇದ್ದವರು ಇರ್ತಾರೆ ಬಿಡಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ರು. ಆದ್ರೆ ಈಗ ಸಾಕಷ್ಟು ರೇಷನ್ ಕಾರ್ಡ್ಗಳು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ತುಂಬಿರುವಂತಹ ಕಾರಣಕ್ಕಾಗಿ ಇದರಿಂದ ಸರ್ಕಾರಕ್ಕೆ ಲಾಸ್ ಆಗಬಾರ್ದು, ಇದರಿಂದ ಸರ್ಕಾರಕ್ಕೆ ಎಷ್ಟೊಂದು ಲಾಭ ಉಳಿಯುತ್ತೆ ಅನ್ನುವಂಥದ್ದನ್ನ ಲೆಕ್ಕಾಚಾರ ಮಾಡಿಕೊಂಡು ಎಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದು ಮಾಡಬೇಕು, ಎಷ್ಟು ರೇಷನ್ಸ್ ಕಾರ್ಡ್ಗಳು ಫೇಕ್ ಡಾಕ್ಯುಮೆಂಟ್ಸ್ಗಳು ಇದಾವೆ, ಅದೇ ರೀತಿಯಾಗಿ ಈ ಒಂದು ಕೆಲಸವನ್ನ ಯಾರು ಮಾಡಿಲ್ಲ ಅನ್ನುವಂಥದ್ದನ್ನ ಗಮನದಲ್ಲಿಟ್ಕೊಂಡು ಇನ್ಮೇಲಿಂದ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಕೇಂದ್ರ ಆಹಾರ ಒಂದು ಇಲಾಖೆ ಇದನ್ನ ರದ್ದು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಏನಿದು ಮಾಹಿತಿ ಎಲ್ಲನೂ ಕೂಡ ಒಂದೊಂದಾಗಿ ನಾವು ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಕಾಯ್ದೆಯ ಪ್ರಕಾರ ಯಾರು ಬಡವರು ಇರ್ತಾರೆ ನೋಡಿ, ಸೊ ಅಂತವರಿಗೆ ಮಾತ್ರ ಈ ಅಕ್ಕಿ ಸಿಗಬೇಕು, ಅಂತವರಿಗೆ ಮಾತ್ರ ಈ ಒಂದು ಅಕ್ಕಿ ಹಣ ಸಿಗಬೇಕು, ಅವರಿಗೆ ಮಾತ್ರ ಈ ಒಂದು ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳು ಸಿಗಬೇಕು. ಉದಾಹರಣೆಗೆ ಆಯುಷ್ಮಾನ್ ಕಾರ್ಡ್ ಆಗಿರಲಿ, ಇನ್ನಿತರ ಸೌಲಭ್ಯಗಳು ಸಾಕಷ್ಟು ಯೋಜನೆಗಳಿದಾವೆ. ಮತ್ತೆ ಆರೋಗ್ಯದಲ್ಲಿ ಏನಾದರೂ ಹಾನಿ ಆದರೆ ಇದರಿಂದ ನಿಮಗೆ ಚಿಕಿತ್ಸೆ ಫ್ರೀ ಆಗಿರುತ್ತೆ. ಒಬ್ಬೊಬ್ಬರಿಗೆ ಅರ್ಧಕ್ಕರ್ಧ 50% ಡಿಸ್ಕೌಂಟ್ ಕೂಡ ಆಗತ್ತೆ, ಯಾಕಂದ್ರೆ ಸರ್ಕಾರವೇ ಅದನ್ನ ಕಟ್ಟುತ್ತೆ. ಕ್ಯಾನ್ಸರ್ ಚಿಕಿತ್ಸೆ ಆಗಿರಲಿ, ಕಿಡ್ನಿ ಫೇಲ್ಯೂರ್ ಆಗಿರಲಿ, ಸೊ ಈ ರೀತಿ ಸಾಕಷ್ಟು ನಿಮಗೆ ಆರೋಗ್ಯದಲ್ಲಿ ಹಾನಿಯಾಗಿರುತ್ತೆ. ಸೊ ಇಂತಹ ಎಲ್ಲ ಇದರಲ್ಲಿ ನಿಮಗೆ ಸೌಲಭ್ಯಗಳು ಸಿಗ್ತಾ ಇರುತ್ತೆ. ಅದೇ ರೀತಿಯಾಗಿ ಈ ಒಂದು BPL ರೇಷನ್ ಕಾರ್ಡ್ ಇರುವಂತಹ ಕಾರಣಕ್ಕಾಗಿ ಕಡಿಮೆ ಬಡ್ಡಿಯಲ್ಲಿ ಸಾಲ ಕೂಡ ಸಿಗತ್ತೆ. ಕೇಂದ್ರ ಸರ್ಕಾರದಿಂದಾಗಿರ್ಲಿ ರಾಜ್ಯ ಸರ್ಕಾರದಿಂದಾಗಿರ್ಲಿ ಫ್ರೀಯಾಗಿ ಹಣ ಸಿಗ್ತಾ ಇರತ್ತೆ. ಸೊ ಇಂತಹ ಎಲ್ಲ ಯೋಜನೆಗಳನ್ನ ನಾವು ಕಳ್ಕೊಳ್ಬೇಕಾಗತ್ತೆ ನಮ್ಮ ರೇಷನ್ ಕಾರ್ಡ್ಗಳು ರದ್ದಾಗಿದ್ದೆ ಆದ್ರೆ.
ಈ ಒಂದು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ನ ಪ್ರಕಾರ, ಈ ಒಂದು ಕಾಯ್ದೆ ಪ್ರಕಾರ ಏನಪ್ಪಾ ಅಂದ್ರೆ ಬಡವರಿಗೆ ಮಾತ್ರ ಈ ಒಂದು ಹಣ ಹೋಗಬೇಕು, ಬಡವರಿಗೆ ಮಾತ್ರ ಈ ಒಂದು ರೇಷನ್ ಕಾರ್ಡ್ ಉಳಿಬೇಕು, ಬಡವರಿಗೆ ಮಾತ್ರ ಈ ಒಂದು ರೇಷನ್ ಕಾರ್ಡ್ಗಳ ಸೌಲಭ್ಯಗಳು ಹೋಗಬೇಕು ಅನ್ನುವಂಥದ್ದು ರೂಲ್ಸ್ ಇದೆ. ಸೊ ಹಾಗಾದ್ರೆ ಈ ಒಂದು ಆಕ್ಟ್ನ ಪ್ರಕಾರ ಹೊಸ ಒಂದು ಕಾಯ್ದೆಯನ್ನ ತಂದ್ರು. ಏನಪ್ಪಾ ಅಂದ್ರೆ ಅದು eKYC ಆಗಿರತ್ತೆ. eKYC ನಿಮಗೆ ಗೊತ್ತಿರುವಂತಹ ವಿಷಯ ಇದೇನಪ್ಪ ಮತ್ತೆ ರಿಪೀಟ್ ಅದನ್ನೇ ಹೇಳ್ತಾ ಇದ್ರಂತ ಅನ್ಬೋದು. ವೀಕ್ಷಕರೇ, ಒಂದು ವಿಷಯ ಗಮನದಲ್ಲಿ ಇಟ್ಕೊಳ್ಳಿ, eKYC ನಿಮ್ದು ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿರೋರ್ದು ಎಲ್ಲರದು ಕೂಡ ಆಗಿರಬೇಕು. ಇದು ಮುಖ್ಯವಾಗಿರುವಂಥದ್ದು. ಇಲ್ಲಿ ಬ್ಯಾಂಕ್ ಪಾಸ್ಬುಕ್ ಜೊತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು eKYC ಬೇರೆ ಆಗಿರುತ್ತೆ. ಆದ್ರೆ ನಿಮ್ಮ ರೇಷನ್ಸ್ ಕಾರ್ಡ್ಗಳಿಗೆ ಬಹಳಷ್ಟು ಜನ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿರೋದಿಲ್ಲ. ಸೊ ಹೀಗಾಗಿ ನಿಮಗೆ 5 ಕೆಜಿ ಅಕ್ಕಿಯನ್ನ ಕಳ್ಕೊಳ್ತಾ ಇರ್ತೀರಿ, 5 ಕೆಜಿ ಅಕ್ಕಿಯ ಹಣವನ್ನು ಕೂಡ ಕಳ್ಕೊಳ್ತಾ ಇರ್ತೀರಿ. ಸೊ ಹೀಗಾಗಿ ನೀವು ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರು eKYC ಮಾಡಿಸ್ಬೇಕಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಅಪ್ಡೇಟ್ ಅನ್ನ ಕೊಟ್ಟಿದೆ. ಯಾರು eKYC ಮಾಡಿಸ್ಕೊಳ್ಳೋದಿಲ್ಲ ನೋಡಿ, ಸೊ ನಿಮ್ಮ ರೇಷನ್ ಕಾರ್ಡು ರದ್ದಾಗತ್ತೆ ಅನ್ನುವಂತಹ ಮಾಹಿತಿ ಕೊಡ್ತಾ ಇದೆ. ಸೊ ಮತ್ತೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರನ್ನ ಮತ್ತೊಮ್ಮೆ ನೀವು ಜೋಡಣೆ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅನ್ನುವಂತಹ ಅಪ್ಡೇಟ್ ಕೂಡ ಕೊಡ್ತಾ ಇದೆ. ಮೊದಲೇ ನೋಡಿದಿರಿ, ಈಗ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಈ ಒಂದು ರೇಷನ್ ಹಣ ಆಗಿರಲಿ, ಗೃಹಲಕ್ಷ್ಮಿ ಆಗಿರಲಿ, ಇನ್ನಿತರ ಸೌಲಭ್ಯಗಳನ್ನ ಪಡ್ಕೊಳ್ತಾ ಇದ್ದಾರೆ. ಅಂತರದಲ್ಲಿ ನಮ್ಮ ರಾಜ್ಯ ಸರ್ಕಾರ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡಿದೆ. ಇನ್ನು ನಿಮ್ಮ ರೇಷನ್ ಕಾರ್ಡ್ ಉಳಿಯತ್ತಾ? ನೀವೇ ವಿಚಾರ ಮಾಡಿ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಒಬ್ಬೊಬ್ರು ನಿರ್ಲಕ್ಷ್ಯ ಮಾಡ್ತೀರಿ, ಮಾಡ್ರಿ. ಸೊ ಅದು ನಿಮಗೆ ಒಂದು ಎಫೆಕ್ಟ್ ಬೀಳತ್ತೆ, ಮತ್ತೇನಿಲ್ಲ. ಸೊ ಯಾರು ಇದನ್ನ ಯೂಸ್ ಮಾಡ್ಕೊಳ್ತೀರಿ, ಯಾರು ನಿಮಗೆ ಯೂಸ್ ಆಗ್ಬೇಕಂತ ಅನ್ಕೊಳ್ತೀರಿ, eKYCಯನ್ನ ಈ ಕೂಡಲೇ ಹೋಗಿ ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಕೂಡ ಮಾಡಿಸ್ಕೊಳ್ಬಹುದು, ಅಥವಾ ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೂ ಕೂಡ ಹೋಗಿ ಮಾಡಿಸ್ಕೊಳ್ಬಹುದು. ಇನ್ನು eKYC ಯಾರ್ದು ಆಗಿರೋದಿಲ್ಲ, ಮನೆಯಲ್ಲಿರುವಂಥವ್ರದ್ದು ಪ್ರತಿಯೊಬ್ಬರದ್ದು ಕೂಡ eKYCಯನ್ನ ಮಾಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ದಾರೆ. ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ eKYC ಹೇಗೆ ಮಾಡಿಸ್ಕೊಳ್ಳೋದು ಅನ್ನುವಂಥದ್ದನ್ನ. ಸೊ ನೀವು ಏನು ಮಾಡಬೇಡಿ, ಮೊದಲನೇದಾಗಿ eKYC ಆಗಿದೆ ಇಲ್ವ ಅನ್ನುವಂಥದ್ದನ್ನು ಕೂಡ ನೀವು ಅಲ್ಲೇ ಚೆಕ್ ಮಾಡಿಕೊಡ್ತಾರೆ. ಸೊ ಅಲ್ಲಿ ಏನಾದರೂ ನಿಮ್ಮದು ರಿಮೈನಿಂಗ್ ಇದ್ರೆ, ಯಾರ್ದು eKYC ಆಗಿಲ್ಲಪ್ಪ ಅಂದ್ರೆ ನಿಮ್ಮದು ಅಲ್ಲೇ eKYC ಮಾಡಿಸ್ಕೊಡ್ತಾರೆ. ನಿಮ್ದು ಯಾರ ಸದಸ್ಯರದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರೋದಿಲ್ಲ ನೋಡಿ, ಸೊ ಅವರ ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡನ್ನು ತೆಗೆದುಕೊಂಡು ಹೋದ್ರೆ ಸಾಕು, eKYC ಮಾಡಿಸ್ಕೊಡ್ತಾರೆ, ಅಲ್ಲೇ ತಂಬು ತೆಗೆದುಕೊಳ್ತಾರೆ. ಸೊ ಮತ್ತೆ ಒಬ್ಬೊಬ್ಬರಿಗೆ ಈಗ ರೇಷನ್ ಸಿಗ್ತಿರೋದಿಲ್ಲ, ನಮ್ಮ ತಂಬು ಕೊಂಡಿರೋದಿಲ್ಲ ಸರ್ ಅಂತ ಹೇಳ್ತಾ ಇರ್ತೀರಿ. ಸೊ ಅದಕ್ಕೆ ನೀವು eKYC ಮಾಡಿಸ್ಕೊಳ್ಳೋದು ಬೆಟರು. eKYC ಮಾಡಿಸ್ಕೊಂಡ್ರೆ ಮಾತ್ರ ನಿಮಗೆ ಈ ಒಂದು ತಂಬು ಕುಂಡಿರುತ್ತೆ ಮತ್ತೆ ಹಣ ಈ ಒಂದು ಯೋಜನೆಗಳು ಸಿಗ್ತಾ ಇರತ್ತೆ, ಓಕೆನಾ? ಸೊ ನೋಡಿ, ಈ ಒಂದು ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ಇದಾಗಿತ್ತು. ಸೊ ಇದೇ ಫೆಬ್ರವರಿ 20ರೊಳಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸ ಕಡ್ಡಾಯವಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನಾನು ತಿಳಿಸ್ಕೊಡ್ಬೇಕಾಗಿರುವಂತಹ ವಿಷಯ ಎಷ್ಟಿತ್ತು ತಿಳಿಸ್ಕೊಟ್ಟಿದ್ದೀನಿ. ಏನೇ ಕ್ವಶನ್ಸ್ ಕ್ವೈರೀಸ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ, ಆದ್ರೆ ನನಗೆ ಫಾಲೋ ಮಾಡಿರ್ಬೇಕು, ಆಗ ಮಾತ್ರ ರಿಪ್ಲೈ ಬರತ್ತೆ, ಓಕೆನಾ?